ಒಂದು ಮ್ಯಾಜಿಕಲ್ ತರಕಾರಿ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಸೊ ನಾವೆಲ್ಲ ಅದನ್ನು ಬಳಸ್ತಾ ಇರ್ತೇವೆ, ಆದರೂ ಅದರ ಇಂಪಾರ್ಟೆನ್ಸ್ ನಮಗೆ ಗೊತ್ತಿರೋದಿಲ್ಲ ಅಥವಾ ಅದನ್ನ ತಪ್ಪಾದ ರೀತಿಯಲ್ಲಿ ಬಳಸ್ತಾ ಇದ್ದೇವೆ. ಸೊ ಅದು ಯಾವುದು ಅಂತ ಹೇಳಿದ್ರೆ ಅದು ಖಂಡಿತವಾಗಿ ಕಾಲಿಫ್ಲವರ್ ಅಥವಾ ಹೂಕೋಸು. ವೀಕ್ಷಕರೇ, ಈ ಕಾಲಿಫ್ಲವರ್ ಅಥವಾ ಹೂಕೋಸಿನ ಬಗ್ಗೆ ಕೆಲವರಿಗೆ ಒಂದು ಒಳ್ಳೆಯ ಅಭಿಪ್ರಾಯ ಇದೆ, ಇನ್ನು ಕೆಲವರಿಗೆ ಡೌಟ್ ಇದೆ ಅಥವಾ ಕೆಟ್ಟ ಅಭಿಪ್ರಾಯ ಇದೆ. ಸೊ ಮೊಟ್ಟ ಮೊದಲನೇದಾಗಿ ಇದು ತುಂಬಾ ಕಾಸ್ಟ್ಲಿ, ಹಾಗಾಗಿ ಒಂದಷ್ಟು ಜನ ಅದನ್ನ ತಗೊಳ್ಳಿಕ್ಕೆ ಹೋಗಲ್ಲ. ಮತ್ತೆ ಅದರಲ್ಲಿ ಹುಳ ಇರ್ತದೆ, ಸೊ ಹಾಗಾಗಿ ಅದನ್ನ ತಗೊಳ್ಳಿಕ್ಕೆ ಹೋಗಲ್ಲ. ಇನ್ನು ಕೆಲವರಿಗೆ ಈ ಕಾಲಿಫ್ಲವರ್ ಅನ್ನ ಅಷ್ಟು ಕರೆಕ್ಟಾಗಿ ಅದನ್ನ ಬಿಚ್ಚಿ ಅದನ್ನ ತೊಳೆದು ಅಡುಗೆ ಮಾಡಿ ಅದನ್ನ ತಿನ್ಲಿಕ್ಕೆ ಕಷ್ಟ ಆಗ್ತದೆ. ಸೊ ಹಾಗಾಗಿ ಕೂಡ ಕಾಲಿಫ್ಲವರ್ ತಗೊಳ್ಳಿಕ್ಕೆ ಹೋಗಲ್ಲ. ಆದ್ರೆ ಒಂದು ಪೋಷಕಾಂಶಗಳು ಅನ್ನುವಂಥ ಒಂದು ಕಾನ್ಸೆಪ್ಟ್ ಅನ್ನ ನೀವು ನೋಡಿದ್ರೆ ಈ ಕಾಲಿಫ್ಲವರ್ ಅನ್ನ ಖಂಡಿತವಾಗಿ ನೀವು ವಾರಕ್ಕೆ 5 ದಿನ ಉಪಯೋಗಿಸ್ತೀರಿ. So richest source of nutrients ಅಂತ ನೀವು ಪಟ್ಟಿ ಮಾಡ್ತಾ ಹೋದ್ರೆ ಆ ಪಟ್ಟಿಯಲ್ಲಿ ನಿಲ್ಲುವಂತಹ ಒಂದು ತರಕಾರಿ ಅದು ಕಾಲಿಫ್ಲವರ್ ಅಥವಾ ಹೂಕೋಸು. ವೀಕ್ಷಕರೇ, ಈ ಹೂಕೋಸ್ನಿಂದ ಆಗುವಂತ ಲಾಭಗಳೇನು ಮತ್ತು ಯಾವ ಯಾವ ಪೋಷಕಾಂಶಗಳು ಇದರಲ್ಲಿ ಸಿಗ್ತದೆ ಮತ್ತು ಎರಡು ವಿಶೇಷವಾದ ಪೋಷಕಾಂಶಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಥೈರಾಯ್ಡ್ ಸಮಸ್ಯೆ ಇರುವಂಥವರು ಕಾಲಿಫ್ಲವರ್ನ ತಿನ್ನಲೇಬಾರ್ದಾ ಅನ್ನುವಂಥ ಅತಿ ಹೆಚ್ಚು ಜನ ಕೇಳಿರುವಂಥ ಪ್ರಶ್ನೆಗೂ ಕೂಡ ಉತ್ತರವನ್ನು ಕೊಡ್ತಾ ಇದ್ದೀನಿ. ಇದರಲ್ಲಿ ಯಾವ ಪೋಷಕಾಂಶಗಳು ಹೇರಳವಾಗಿರ್ತದೆ ಅಂತ ನೀವು ನೋಡೋದಾದ್ರೆ ಮೊಟ್ಟ ಮೊದಲನೇದಾಗಿ ಅದು ವಿಟಮಿನ್ ಸಿ, ಫೋಲೇಟ್ ಮುಂತಾದಂಥ ವಿಟಮಿನ್ ಬಿ ಕಾಂಪ್ಲೆಕ್ಸ್ಗಳು, ಅದರ ಜೊತೆಗೆ ಕೋಲಿನ್ ಅನ್ನುವಂಥ ಒಂದು ವಿಶೇಷ ಪೋಷಕಾಂಶ, ಅದರ ಜೊತೆಗೆ ಎಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗಿರುವಂಥ ಮ್ಯಾಗ್ನೀಷಿಯಂ, ಫಾಸ್ಫರಸ್ಗಳು. ಸೊ ಇವೆಲ್ಲವೂ ಕೂಡ ಹೆಚ್ಚಾಗಿ ಲಭ್ಯ ಇರುವಂಥದ್ದು ಈ ಒಂದು ಕಾಲಿಫ್ಲವರ್ ಅಥವಾ ಹೂಕೋಸ್ನಲ್ಲಿ. ಅತಿ ಕಡಿಮೆ ಕಾರ್ಬೋಹೈಡ್ರೇಟ್ ಅಥವಾ ಸಕ್ಕರೆ ಅಂಶವನ್ನು ಹೊಂದಿದ್ದು, ಅದರ ಜೊತೆಗೆ ಒಳ್ಳೆಯ ನಾರಿನ ಅಂಶವನ್ನು ಅಥವಾ ಫೈಬರನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿರುವಂಥ ಒಂದು ಬೆಸ್ಟ್ ನ್ಯೂಟ್ರಿಟಿವ್ ವೆಜಿಟೇಬಲ್ ಅಂತ ಹೇಳಿದ್ರೆ ಅದು ಕಾಲಿಫ್ಲವರ್ ಅಥವಾ ಹೂಕೋಸು. ವೀಕ್ಷಕರೇ, ನಾವು ನಮ್ಮ ಗಳಿಕೆಯ ಒಂದಷ್ಟು ಪ್ರಮಾಣವನ್ನ ನಮ್ಮ ಆರೋಗ್ಯಕ್ಕಾಗಿ, ನಮ್ಮ ಆಹಾರಕ್ಕಾಗಿ ಉಪಯೋಗಿಸಲೇಬೇಕಾಗತ್ತೆ. ಸೊ ನಾವು ಈ ಒಂದು ಕಾಲಿಫ್ಲವರ್ ಮುಂತಾದ ಅತ್ಯುತ್ತಮ ಪೋಷಕಾಂಶಗಳುಳ್ಳ ತರಕಾರಿಗಳನ್ನ ಅದು ಕಾಸ್ಟ್ಲಿ ಅನ್ನುವಂಥದ್ದು ಅಥವಾ ಇನ್ನಿತರ ಯಾವುದೋ ಕಾರಣಗಳನ್ನ ಕೊಟ್ಟು ತಿನ್ನದೇ ಹೋದ್ರೆ ಈ ಎಲ್ಲ ಪೋಷಕಾಂಶಗಳ ಉಪಯೋಗವನ್ನು ನಾವು ತಪ್ಪಿಸ್ಕೊಳ್ತೀವಿ. ಅದನ್ನ ಯಾವುದು ನಮ್ಮ ಶರೀರಕ್ಕೆ ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಎರಡು ವಿಶೇಷವಾದ ಪೋಷಕಾಂಶಗಳ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಉಲ್ಲೇಖ ಮಾಡಲೇಬೇಕು. ಅದು ಮೊಟ್ಟ ಮೊದಲನೇದಾಗಿ ಕೋಲಿನ್ ಅನ್ನುವಂಥದ್ದು. ಸೊ ಅತಿ ಕಡಿಮೆ, ನೀವು ಸಾಮಾನ್ಯ ಎಲ್ಲ ಪೋಷಕಾಂಶಗಳ ಬಗ್ಗೆ ವಿಟಮಿನ್ B12 ಆಗಿರ್ಬೋದು, ಇನ್ನಿತರದ್ರ ಬಗ್ಗೆ ಎಲ್ಲದರ ಬಗ್ಗೆನೂ ತಿಳ್ಕೊಳ್ತಾ ಇರ್ತೀರಿ. ಆದರೆ ಈ ಕೋಲಿನ್ ಅನ್ನುವಂಥ ಪೋಷಕಾಂಶಗಳು ನಮ್ಮ ಭಾರತೀಯ ಆಹಾರ ಪದ್ಧತಿಯಲ್ಲಿ ಅತಿ ಕಡಿಮೆ ಜನಕ್ಕೆ ಗೊತ್ತಿರುವಂಥದ್ದು. ಸೊ ಕೋಲಿನ್ ನಮ್ಮ ಶರೀರಕ್ಕೆ ಯಾಕೆ ಬೇಕು ಅಂತ ಹೇಳಿದ್ರೆ ಮೆದುಳು ಮತ್ತು ನರಗಳ ಆರೋಗ್ಯಕ್ಕೆ ಈ ಕೋಲಿನ್ ಅನ್ನುವಂಥದ್ದು ಅತಿ ಮುಖ್ಯ. ಸೊ ಮಾನಸಿಕವಾಗಿ ಉಂಟಾಗಬಹುದಾದಂಥ ಆಂಗ್ಸೈಟಿ ಆಗಿರ್ಬೋದು, ಡಿಪ್ರೆಷನ್ ಆಗಿರ್ಬೋದು, ನ್ಯೂರೋಪತಿ ಆಗಿರ್ಬೋದು, ನರಗಳ ಸೆಳೆತ, ನರ ದೌರ್ಬಲ್ಯ, ಉರಿ, ಇದೆಲ್ಲವೂ ಕೂಡ ಕಡಿಮೆ ಆಗಬೇಕಾದಾಗ ಉಪಯೋಗಿಸಬೇಕಾದಂಥ ಒಂದು ಬೆಸ್ಟ್ ಪೋಷಕಾಂಶ ಯಾವುದು ಅಂತ ಹೇಳಿದ್ರೆ ಅದು ಕಾಲಿನ್ ಅನ್ನುವಂಥದ್ದು. ಈ ಒಂದು ಕಾಲಿನ್ ಅನ್ನುವಂಥ ಪೋಷಕಾಂಶ ಈ ಕಾಲಿಫ್ಲವರ್ನಲ್ಲಿ ಅತಿ ಹೆಚ್ಚಾಗಿ ಲಭ್ಯ ಇರ್ತದೆ. ಸೊ ಸಾಮಾನ್ಯವಾಗಿ ನಾವು ಇದನ್ನು ನೆಗ್ಲೆಕ್ಟ್ ಮಾಡಿರ್ತೇವೆ ಅಥವಾ ನಮ್ಮ ಆಹಾರ ಪದ್ಧತಿಯಲ್ಲಿ ನಟ್ಸ್ಗಳಲ್ಲಿ ಇದು ಹೆಚ್ಚಾಗಿ ಲಭ್ಯ ಇರ್ತದೆ. ನಾನ್ ವೆಜಿಟೇರಿಯನ್ಸ್ ಆದರೆ ಮಾಂಸಾಹಾರದಲ್ಲಿ ಕೂಡ ಲಭ್ಯ ಇರ್ತದೆ. ಆದರೆ ಸಸ್ಯಾಹಾರಿಗಳಿಗೆ ಸಿಗ್ಬೋದಾದಂಥ ಬೆಸ್ಟ್ ಸೋರ್ಸ್ ಆಫ್ ಕೋಲಿನ್ ಅಂತಂದರೆ ಅದು ಈ ಒಂದು ಕಾಲಿಫ್ಲವರ್ ಅಥವಾ ಹೂಕೋಸು. ಇದರ ಜೊತೆಗೆ ಸಲ್ಫೋರಫೇನ್ ಅನ್ನುವಂಥದ್ದು. ಸೊ ಸಲ್ಫೋರಫೇನ್ ಅನ್ನುವಂಥ ಒಂದು ಪೋಷಕಾಂಶವೂ ಕೂಡ ನಾವು ಅತಿ ಹೆಚ್ಚು ಜನ ಅದರ ಬಗ್ಗೆ ತಿಳ್ಕೊಂಡಿಲ್ಲ. ಸೊ cancer ಬರುವಂಥ ರಿಸ್ಕನ್ನು ಕಡಿಮೆ ಮಾಡುವಂಥದ್ದು ಮತ್ತು ಇನ್ನಿತರ ಇನ್ಫ್ಲಮೇಟರಿ ಡಿಸಾರ್ಡರ್ಗಳನ್ನ ಅಂದರೆ ಉರಿಯೂತವನ್ನು ಉಂಟು ಮಾಡುವಂಥ ಸಮಸ್ಯೆಗಳನ್ನು ಕಡಿಮೆ ಮಾಡುವಂಥ ಒಂದು ಪೋಷಕಾಂಶ ಅಂತಂದರೆ ಅದು ಸಲ್ಫೋರಫೇನ್ ಅಂತ ಹೇಳುವಂಥದ್ದು. ಅದರ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ತುಂಬ ರಿಸರ್ಚ್ ಆಗ್ತಾ ಇದೆ. ಈ ಸಲ್ಫೋರಫೇನ್ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಇರುವಂಥದ್ದು ಈ ಕಾಲಿಫ್ಲವರ್ನಲ್ಲಿ. ಸೊ ಒಳ್ಳೆಯ ಫೈಬರ್ನ ಕಂಟೆಂಟ್ ಇರುವಂಥದ್ದು, ಎಲ್ಲ ನ್ಯೂಟ್ರಿಟಿವ್ ವ್ಯಾಲ್ಯೂಸ್ ಜಾಸ್ತಿ ಇರುವಂಥದ್ದು, ಕಾಲಿನ್ ಮತ್ತು ಸಲ್ಫೋರಫೇನ್ ಅನ್ನುವಂಥ ಅತಿ ವಿರಳವಾದಂಥ ಪೋಷಕಾಂಶಗಳನ್ನ ಹೇರಳವಾಗಿ ಹೊಂದಿರುವಂಥ ಒಂದು ತರಕಾರಿ ಅಂತಂದರೆ ಅದು ಖಂಡಿತ ಕಾಲಿಫ್ಲವರ್. ಸೊ ನಾವು ಕಾಲಿಫ್ಲವರ್ ಅಥವಾ ಹೂಕೋಸು ಅಂದ್ಕೂಡ ಡೈರೆಕ್ಟ್ ಗೋಬಿ ಮಂಚೂರಿಯನ್ನ ನೆನಪು ಮಾಡ್ಕೊಂಡು ಬಿಡ್ತೇವೆ. ಸೊ ನಾವು ಗೋಬಿ ಮಂಚೂರಿಯನ್ನ ಬಿಟ್ಟು ಕಾಲಿಫ್ಲವರ್ನ ದಿನನಿತ್ಯದ ಅಡಿಗೆಯಲ್ಲಿ ನಾವು ಯಾವ ರೀತಿ ಉಪಯೋಗಿಸೋದು ಅನ್ನುವಂಥ ಇಂಟ್ರೆಸ್ಟಿಂಗ್ ಪಾಯಿಂಟ್ಗೆ ನಾವು ಬರೋಣ ಈಗ. ಸೊ ಈಗಾಗಲೇ ನಾನು ಹೇಳಿರುವಂತೆ ಇದು ಒಳ್ಳೆಯ ಫೈಬರ್ ಅಂಶವನ್ನು ಹೊಂದಿದ್ದು ಅತಿ ಕಡಿಮೆ ಕಾರ್ಬೋಹೈಡ್ರೇಟನ್ನು ಹೊಂದಿರೋದ್ರಿಂದ ತೂಕವನ್ನು ಕಡಿಮೆ ಮಾಡಿಕೊಳ್ಳುವಂಥವರು, ಮಧುಮೇಹಿಗಳು ಇದನ್ನು ಹೆಚ್ಚಾಗಿ ಬಳಸೋದು ಉತ್ತಮ. ವೀಕ್ಷಕರೇ, ಎರಡು ವಿಶೇಷವಾದ ರೆಸಿಪಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಮೊಟ್ಟ ಮೊದಲನೇದಾಗಿ ಕಾಲಿಫ್ಲವರ್ ರೈಸ್ ಅನ್ನುವಂಥದ್ದು. ಸೊ ಇದನ್ನು ಹಲವಾರು ಜನ ನೋಡಿರ್ತೀರಿ ಅಥವಾ ಕೇಳಿರ್ತೀರಿ. ಅಂದರೆ ನೀವು ನಾರ್ಮಲ್ ಅಕ್ಕಿಯ ಬದಲು ಕಾಲಿಫ್ಲವರ್ನ ಅಕ್ಕಿಯಿಂದ ಆಹಾರವನ್ನು ಮಾಡುವಂಥದ್ದು ಅಂತ. ಸೊ ಮೊದಲು ನೀವು ಶುದ್ಧವಾದಂಥ ಕಾಲಿಫ್ಲವರ್ನ ತರಬೇಕು, ಅದನ್ನು ತೊಳೆದು ಅದನ್ನು ಸಣ್ಣ ಸಣ್ಣದಾಗಿ ಅದನ್ನು ಬಿಚ್ಚಬೇಕು. ಅದರೊಳಗಡೆ ಹುಳುಗಳಿದೆಯೋ ಅಥವಾ ಇದು ಏನಿದೆ ಅದನ್ನು ನೀವು ತೆಗೆದು ಹಾಕೊಂಡು ಕ್ಲಿಯರ್ ಆಗಿ ಅದನ್ನು ತೊಳ್ಕೊಳ್ಬೇಕು. ಸೊ ಇದನ್ನು ನೀವು ಚಾಪರ್ನಲ್ಲಿ ಕಟ್ ಮಾಡುವಂಥದ್ದು ಅಥವಾ ಈ ಒಂದು ಗ್ರೇಟೆಡ್ ಅಂದರೆ ಅದನ್ನು ತುರಿದು ಅದನ್ನು ಸಣ್ಣ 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 ಅಕ್ಕಿಯ ರೀತಿಯಲ್ಲೇ ಕಾಳಿನ ರೀತಿಯಲ್ಲೇ ಅದನ್ನು ಮಾಡ್ಕೊಳ್ಬೇಕು. ಸೊ ಹಸಿಯಾದ ಕಾಲಿಫ್ಲವರನ್ನು ತುರಿದು ಅಥವಾ ಚಾಪರ್ನಲ್ಲಿ ಕಟ್ ಮಾಡಿ ಅಥವಾ ವೆಜಿಟೇಬಲ್ ಕಟ್ಟರ್ ಅಥವಾ ಚಾಪರ್ಸ್ಗಳೇ ಸಿಗ್ತದೆ, ಅದರಲ್ಲಿ ಸಣ್ಣಕ್ಕೆ ಕಟ್ ಮಾಡ್ತಾ ಬಂದರೆ ಅದು ಸೇಮ್ ಅಕ್ಕಿ ರೀತಿಯಲ್ಲೇ ಆಗ್ತದೆ. ಸೊ ಇದನ್ನು ನೀವು ಬೇಯಿಸಿ ಅದನ್ನು ನೀವು ಅಡಿಗೆಗೆ ಉಪಯೋಗಿಸುವಂಥದ್ದು. ಹೇಗೆ? ಅದರಲ್ಲಿ ನೀವು ಒಗ್ಗರಣೆಯನ್ನು ಹಾಕಿ ಅದನ್ನು ನೀವು ಈ ಬಾತ್ ರೀತಿಯಲ್ಲಿ ಪ್ರಿಪೇರ್ ಮಾಡ್ಕೊಳ್ಬಹುದು. ಅದರ ಜೊತೆಗೆ ಅದಕ್ಕೆ ಕೂಡ ನೀವು ಸಾಂಬಾರನ್ನು ಅಥವಾ ಇನ್ನಿತರ ವಸ್ತುವನ್ನು ಹಾಕಿ ಅದನ್ನು ಸೇಮ್ ಅಕ್ಕಿ ಅನ್ನದ ರೀತಿಯಲ್ಲೇ ನೀವು ಬಳಸುವಂಥದ್ದು.
ಸೊ ಇದರಿಂದ ಅನ್ನದ ಬದಲು ನಾನು ಏನು ತಿನ್ಬೋದು ಅನ್ನುವಂಥ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕದಂಗೆ ಆಗ್ತದೆ. ಕಾಲಿಫ್ಲವರ್ ರೈಸ್ನ ಮಾಡುವ ವಿಧಾನ, ಅದರ ರೆಸಿಪೀಸ್ನ ನೀವು ಖಂಡಿತವಾಗಿ ಯೂಟ್ಯೂಬ್ನಲ್ಲಿ ನೋಡಿ ತಿಳ್ಕೊಳ್ಬಹುದು. ಇದು ಮೊದಲನೇದು ಒಳ್ಳೆ ರೆಸಿಪಿ ಅಂತ ಹೇಳ್ತಾ ಇರುವಂಥದ್ರಲ್ಲಿ. ಎರಡನೇದು ಯಾವುದಪ್ಪ ಅಂತ ಹೇಳಿದ್ರೆ ಸ್ಟೀಮ್ಡ್ ಕಾಲಿಫ್ಲವರ್ ಅನ್ನುವಂಥದ್ದು. ಸೊ ನಾವು ಸಾಮಾನ್ಯವಾಗಿ ಪಲ್ಯವನ್ನು ಮಾಡಿ ತಿಂತಾ ಇರ್ತೇವೆ ಅಥವಾ ಸಾಂಬಾರನ್ನು ಮಾಡಿ ತಿಂತಾ ಇರ್ತೇವೆ. ಅದರ ಬದಲು ಕಾಲಿಫ್ಲವರನ್ನು ತೆಂಗಿನಕಾಯಿ ಹಾಲಿನಲ್ಲಿ ಸ್ಟೀಮ್ ಮಾಡಿ ತಿನ್ನುವಂಥದ್ದು. ಸೊ ತೆಂಗಿನಕಾಯಿ ಹಾಲನ್ನು ನೀವು ತೆಗೆದುಕೊಳ್ಬೇಕು. ಮೊದಲು ತೆಂಗಿನಕಾಯಿನ ತುರಿದು ಅದನ್ನು ಮಿಕ್ಸಿ ಮಾಡಿ ತೆಂಗಿನಕಾಯಿ ಹಾಲನ್ನು ನೀವು ರೆಡಿ ಮಾಡ್ಕೋಬೇಕು. ಈ ಒಂದು ಕಾಲಿಫ್ಲವರನ್ನು ನೀವು ಸಣ್ಣಕ್ಕೆ ಕಟ್ ಮಾಡಿ ಈ ಒಂದು ತೆಂಗಿನಕಾಯಿ ಹಾಲು ಜೊತೆಗೆ ಹಾಕಿ ಅದನ್ನು ಬೇಯಿಸುವಂಥದ್ದು ಅಥವಾ ಪಲ್ಯ ಮಾಡುವಂಥದ್ದು ಅಥವಾ ಕುಕ್ಕರ್ನಲ್ಲಿ ಇಟ್ಟು ಸ್ಟೀಮ್ ಮಾಡುವಂಥದ್ದು. ಇದಕ್ಕೆ ನೀವು ಸ್ಟೀಮ್ಡ್ ಈ ಒಂದು ಕಾಲಿಫ್ಲವರ್ಗೆ ಒಂದು ಸ್ವಲ್ಪ ಉಪ್ಪನ್ನು ಮತ್ತು ಒಂದು ಸ್ವಲ್ಪ ಪೆಪ್ಪರ್ ಪೌಡರನ್ನು ಹಾಕ್ಕೊಂಡು ಟೇಸ್ಟಿಯಾಗಿ ಮಾಡಿ ತಗೊಳ್ಬಹುದು. ಸೊ ಈ ಎರಡು ಇಂಟ್ರೆಸ್ಟಿಂಗ್ ರೆಸಿಪಿಯನ್ನು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೇನೆ. ಸೊ ಕಾಲಿಫ್ಲವರ್ ಬಜ್ಜಿ ಮಾಡೋದು ಅಥವಾ ಕಾಲಿಫ್ಲವರ್ ಪಲ್ಯ ಮಾಡೋದು, ಸಾಂಬಾರು ಮಾಡೋದು ಅಥವಾ ಗೋಬಿ ಮಂಚೂರಿ ತಿನ್ನೋದು, ಇದರ ಬದಲು ಈ ಎರಡು ಹೆಲ್ದಿ ಒಂದು ರೆಸಿಪಿಯನ್ನು ನೀವು ಮಾಡ್ಕೊಳ್ತಾ ಬಂದ್ರಿ ಅಂದರೆ ನಿಮಗೆ ತೂಕ ಕಡಿಮೆ ಆಗ್ತದೆ, ಅದರ ಎಲ್ಲ ಉಪಯೋಗಗಳು ನಿಮ್ಗೆ ಸಿಕ್ಕದಂಗೆ ಆಗ್ತದೆ, ಮತ್ತು ಈಗಾಗಲೇ ಹೇಳಿರುವಂಥ ಮಧುಮೇಹವನ್ನು ಕೂಡ ಕಡಿಮೆ ಮಾಡ್ತದೆ, ಈ ಎಲ್ಲ ನ್ಯೂಟ್ರಿಟಿವ್ ವ್ಯಾಲ್ಯೂಸು ಕೂಡ ನಿಮಗೆ ಸಿಕ್ಕದಂಗೆ ಆಗ್ತದೆ. ಸೊ ಮೊದಲನೇದಾಗಿ ಅದರ ಉಪಯೋಗಗಳು, ಅದನ್ನು ಬಳಸುವಂಥ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಗಳು. ಈಗ ವೆರಿ ಇಂಪಾರ್ಟೆಂಟ್ ವಿಚಾರಕ್ಕೆ ಬರೋಣ. ಹೈಪೋಥೈರಾಯ್ಡಿಸಮ್ ಅಥವಾ ಥೈರಾಯ್ಡ್ ಸಮಸ್ಯೆ ಇರುವಂಥವರು ಈ ಒಂದು ಹೂಕೋಸು ಅಥವಾ ಕಾಲಿಫ್ಲವರ್ನ ತಿನ್ನಲೇಬಾರ್ದಾ? ವೀಕ್ಷಕರೇ, ನೀವು ಒಂದು ವಿಚಾರವನ್ನು ಗಮನಿಸಬೇಕಾಗಿರೋದೇನು ಅಂತಂದ್ರೆ, ಈ ಒಂದು ಥೈರಾಯ್ಡ್ ಸಮಸ್ಯೆಗೆ ಕಾರಣವಾಗಬಹುದಾದಂಥ ಒಂದು ಅಂಶಗಳನ್ನ ಗಾಯ್ಟ್ರೋಜನ್ಸ್ ಅಂತ ಕರೀತಾರೆ. ಸೊ ಗಳಗಂಡ ಆಗಿರ್ಬೋದು, ಥೈರಾಯ್ಡ್ ಸಮಸ್ಯೆ ಆಗಿರ್ಬೋದು, ಈ ಒಂದು ಥೈರಾಯ್ಡ್ ಗ್ಲ್ಯಾಂಡಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಉಂಟು ಮಾಡುವಂಥದ್ದು ಗಾಯ್ಟ್ರೋಜನ್ಸ್ ಅಂತ. ಈ ಒಂದು ಗಾಯ್ಟ್ರೋಜನ್ಸ್ ಅನ್ನುವಂಥದ್ದು ಈ ಒಂದು ಕ್ಯಾಬೇಜ್ ಮತ್ತು ಕಾಲಿಫ್ಲವರ್ನಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಇರೋದು ಸತ್ಯ. ಆದರೆ ಅವುಗಳನ್ನು ನೀವು ಬೇಯಿಸಿದಾಗ ಅಥವಾ ಕುಕ್ಕರ್ನಲ್ಲಿ ಸ್ಟೀಮ್ ಮಾಡಿ ಸೇವಿಸಿದಾಗ ಖಂಡಿತವಾಗಿ ಈ ಗಾಯ್ಟ್ರೋಜನ್ಸ್ ಅನ್ನುವಂಥದ್ದು ನಾಶ ಆಗ್ತದೆ. ಸೊ ಈ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟನ್ನು ನೀವು ನೆನ್ಪಿಟ್ಕೋಬೇಕು. ಕೇವಲ ಹೈಪೋಥೈರಾಯ್ಡಿಸಮ್ ಅಥವಾ ಥೈರಾಯ್ಡ್ ಸಮಸ್ಯೆ ಅದರ ಭಯದಿಂದ ಈ ಹತ್ತಾರು ಪೋಷಕಾಂಶಗಳನ್ನು ನೀವು ಮಿಸ್ ಮಾಡ್ಕೊಂಡು ಕೂತಿದ್ರೆ ನೀವು ಖಂಡಿತವಾಗಿ ಮೋಸ ಹೋಗಿರ್ತೀರಿ ಅಂತ. ಸೊ ಹಾಗಾಗಿ ಬೇಯಿಸಿದ ಅಥವಾ ಸ್ಟೀಮ್ ಮಾಡಿದಂತಹ ಈ ಒಂದು ಕಾಲಿಫ್ಲವರ್ ಅಥವಾ ಹೂಕೋಸು ಖಂಡಿತವಾಗಿ ಥೈರಾಯ್ಡ್ ಸಮಸ್ಯೆ ಇರುವಂಥವರು ಸೇವಿಸಬೇಕು. ಸೇವಿಸಬೇಕು ಅನ್ನೋ ಶಬ್ದವನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ತೂಕ ಕಡಿಮೆ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ, ಕೂದಲು ಉದುರೋ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ, ನಮ್ಮ ಮೂಡ್ ಸ್ವಿಂಗ್ಸ್ ಅನ್ನ ಅಥವಾ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡುತ್ತೆ. ಈ ಮೂರು ಸಮಸ್ಯೆಗಳು ಥೈರಾಯ್ಡ್ನ ಪ್ರೈಮ್ ಸಿಂಪ್ಟಮ್ಸ್ಗಳು. ಸೊ ಕಾಲಿಫ್ಲವರ್ನ ನೀವು ಬಿಡ್ತಾ ಹೋದ್ರಿ ಅಂತಂದ್ರೆ ಈ ಮೂರು ಸಮಸ್ಯೆಗಳನ್ನ ನೀವು ಟ್ಯಾಕಲ್ ಮಾಡಲಿಕ್ಕೆ ಸಾಧ್ಯ ಆಗುವುದೇ ಇಲ್ಲ ವೀಕ್ಷಕರೇ.
ಈ ಮೂರು ಸಮಸ್ಯೆಗಳಿಗೆ ಹೆಲ್ಪ್ ಆಗುವಂಥದ್ದು ಕಾಲಿಫ್ಲವರೇ ಆಗಿರುತ್ತೆ. ನೀವು ಅದನ್ನೇ ಬಿಡ್ತಾ ಇದ್ದೀರಿ. ಹಾಗಾಗಿ ಯಾವುದೇ ಭಯ ಬೇಡ. ಕಾಲಿಫ್ಲವರನ್ನು ಬೇಯಿಸಿ ಸಾಂಬಾರ್ನಲ್ಲೋ ಪಲ್ಯದಲ್ಲೋ ಅಥವಾ ಸ್ಟೀಮ್ಡ್ನಲ್ಲೋ, ಈಗಾಗಲೇ ನಾನು ಹೇಳಿರುವಂತೆ ಕಾಲಿಫ್ಲವರ್ ರೈಸನ್ನು ಬೇಯಿಸಿ ಮಾಡುವಂಥದ್ದು, ಈ ಯಾವುದಾದ್ರೂ ರೆಸಿಪಿಯನ್ನು ನೀವು ಮಾಡಿ ತಗೊಂಡ್ರೆ ಖಂಡಿತವಾಗಿ ಥೈರಾಯ್ಡ್ನ ಭಯ ನಿಮಗೆ ಬೇಡ. ಸೊ ಇದು ಮೂರು ಈ ಕಾಲಿಫ್ಲವರ್ನ ಬಗ್ಗೆ ಇರುವಂಥ ಇಂಟ್ರೆಸ್ಟಿಂಗ್ ವಿಚಾರಗಳು. ವೀಕ್ಷಕರೇ, ಇನ್ನು ಮುಂದೆ ನೀವು ಇದೊಂದನ್ನು ಗಮನಿಸ್ಕೊಳ್ಳಿ. ಸೊ ಹುಳ ಇರ್ತದೆ ಅಥವಾ ಅದನ್ನು ಮಾಡೋದು ಕಷ್ಟ, ಕಾಸ್ಟ್ಲಿ, ಈ ಒಂದು ವಿಚಾರಗಳನ್ನು ಮರ್ತು ಬಿಡಿ. ಅದರ ಪೋಷಕಾಂಶಯುತ ವ್ಯಾಲ್ಯೂವನ್ನು ನೋಡಿ. ಆರೋಗ್ಯವೇ ಭಾಗ್ಯ, ಆಹಾರವೇ ಔಷಧಿ ಅನ್ನುವಂಥ ಒಂದು ಧ್ಯೇಯವಾಕ್ಯವನ್ನು ನೆನಪು ಮಾಡ್ಕೊಳ್ಳಿ. ಖಂಡಿತವಾಗಿ ನೀವು ಈ ಎಲ್ಲ ಪೋಷಕಾಂಶಗಳನ್ನ ಪಡ್ಕೊಂಡು ಆರೋಗ್ಯವಾಗಿ ಇರಬಹುದು.